ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಎಷ್ಟೋ ಜನ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಇರ್ಬೋದು, ಇಲ್ಲ ಅಫರ್ಮೇಷನ್ ಇರ್ಬೋದು, ಸ್ವಿಚ್ ವರ್ಡ್ ಯೂಸ್ ಮಾಡಿರ್ಬೋದು, ಏಂಜಲ್ ನಂಬರ್ ಯೂಸ್ ಮಾಡಿರ್ಬೋದು. ಯಾವುದೇ ಒಂದು ಟೆಕ್ನಿಕ್ ನಾನು ಯೂಸ್ ಮಾಡಿದರೂ ಕೂಡ ನನಗೆ ಏನೂ ಫಲ ಸಿಗ್ತಿಲ್ಲ ಅನ್ನೋಂಥವ್ರು ಎಷ್ಟೋ ಜನ ಇರ್ತಾರೆ. ಮೇ ಬಿ ನೀವು ಯೂಸ್ ಮಾಡ್ತಿರೋಂಥ ಟೆಕ್ನಿಕ್ ಕರೆಕ್ಟಾಗಿ ಇಲ್ಲದೇ ಇರ್ಬೋದು, ಇಲ್ಲ ನಿಮ್ಮ ಸ್ಟ್ರಾಂಗ್ ಫೀಲಿಂಗ್, ಇನ್ನರ್ ಫೀಲಿಂಗ್ ಏನಿದೆ ನಿಮಗದು ಬೇಕು ಅನ್ನೋಂಥ ಬಯಕೆ ಏನಿದೆ ಅದು ತುಂಬ ಸ್ಟ್ರಾಂಗ್ ಆಗಿ ಇಲ್ದಿರೇ ಇರ್ಬೋದು. ಯಾವುದಾದ್ರೂ ಒಂದು ರೀಸನ್ ಇರ್ಬೋದು ಬಿಹೈಂಡು. ಆದರೆ ಅದು ಏನು ಬೇಕಾದರೂ ಇರ್ಬೋದು. ಕೆಲವ್ರಿಗಿದು ನಡೆದಿಲ್ಲ ಅನ್ನೋವಂಥ ವಿಚಾರ ಕೂಡ ಎಷ್ಟೋ ಜನ ಹೇಳಿದ್ದಾರೆ. ಅಂಥವರು ಕೂಡ ಟ್ರೈ ಮಾಡಿ ನೋಡುವಂಥ ಒಂದು ವಿಚಾರ ಇವತ್ತು ನಾನು ತಿಳಿಸ್ಕೊಡ್ತಿರೋವಂಥದ್ದು. ತುಂಬ ಸ್ಟ್ರಾಂಗ್ ಆಗಿರುವಂಥ ವಿಚಾರ ಅಂತಲೇ ಹೇಳ್ಬೋದು. 555 ಅನ್ನೋವಂಥ ಒಂದು ನಂಬರ್ನ ನಾವು ಮೈಂಡಲ್ಲಿ ಇಟ್ಕೊಂಡು ಈ ಒಂದು ಟೆಕ್ನಿಕ್ ಮಾಡ್ತಿರೋದು. ಇದು ಸೇಮ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕೇನೆ. ನಾವು ಹೇಗೆ ಮ್ಯಾನಿಫೆಸ್ಟೇಷನ್ ನಾವು ಪಾಸಿಟಿವ್ ಆಗಿ ನಾವು ಹೇಗೆ ಹೇಳ್ತೀವೋ ಬಾಯಲ್ಲಿ, ಅದನ್ನು ನೀವು ಬರೀಬೇಕಾಗುತ್ತೆ. ಬರೆಯುವಾಗ ಇನ್ನೊಂದಷ್ಟು ಮಕ್ಕಳು ಓದುವಾಗಲೂ ನಾವು ಹೇಳ್ತೀವಿ, ಬರೆದುಬಿಟ್ಟು ಪ್ರಾಕ್ಟೀಸ್ ಮಾಡುವಾಗ ಬೇಗ ತಲೆಗೆ ಹತ್ತುತ್ತೆ ಅಂತ. ಅದೇ ರೀತಿಯೇ ಇದು ನಾವು ಬರೆದಾಗ ಏನಾಗುತ್ತೆ, ಇನ್ನೊಂಚೂರು ಎಫೆಕ್ಟು ಜಾಸ್ತಿನೇ ಸಿಗುತ್ತೆ. ಹಾಗಾಗಿ ಬರೀರಿ ಅಂತ ಹೇಳೋದು. ಕೆಲವೊಂದು ಮಂತ್ರಗಳೇ ಇರ್ಬೋದು, ಕೆಲವೊಂದು ಅಫರ್ಮೇಷನ್ಸ್ ಇರ್ಬೋದು, ನೀವು ರೈಟಿಂಗಲ್ಲೇ ಇರುತ್ತೆ. ನಾನು ಹೇಳ್ದಾಗೆ 6 3 6 9 ಅನ್ನೋಂಥ ಒಂದು ಟೆಕ್ನಿಕ್ ನಾನು ಆಲ್ರೆಡಿ ಹೇಳ್ಕೊಟ್ಟಿದ್ದೆ ನಿಮಗೆ. ಆ ರೀತಿ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಎಫೆಕ್ಟ್ ಆಗಿದೆ ಅದು. ಆದರೆ ಕರೆಕ್ಟಾಗಿ ಟೈಮ್ ಫಾಲೋ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಂದು ಸರಿ ಕೆಲವರು ಸ್ಕಿಪ್ ಮಾಡಿಬಿಡ್ತಾರೆ, ಅದು ರಾಂಗ್ ಟೆಕ್ನಿಕ್ ಅದು. ಆ ರೀತಿ ಆದಾಗ ಏನಾಗುತ್ತೆ, ಯಾವ ವಿಷಯಕ್ಕೋಸ್ಕರ ನೀವು ಮಾಡ್ತಿದ್ರೆ ಅದು ಆಗದೇ ಇರೋವಂಥ ಚಾನ್ಸಸ್ಸು ಜಾಸ್ತಿ ಆಗುತ್ತೆ. ಈ ಒಂದು ಟೆಕ್ನಿಕ್ಕು ನೀವು 3 ಟೈಮ್ಸ್ ಏನು ಬರೆಯೋದಿಲ್ಲ, 1 ಟೈಮ್ ಅಷ್ಟೇ ಬರೀಬೇಕಾಗಿರೋದು. ಇದನ್ನು ನೀವು ಏನು ಬರೀಬೇಕು, ಎಷ್ಟು ದಿನ ಬರೀಬೇಕು, ಯಾವ ದಿನ ಸ್ಟಾರ್ಟ್ ಮಾಡಬೇಕು, ಅದನ್ನೆಲ್ಲ ಕ್ಲಿಯರಾಗಿ ನಾನು ಹೇಳ್ಕೊಡ್ತೀನಿ. ಕಂಪ್ಲೀಟಾಗಿ ವೀಡಿಯೋನ ಫುಲ್ ಎಂಡ್ವರೆಗೂ ನೋಡಿದರೆ ನಿಮ್ಗೆ ಯಾವುದೇ ರೀತಿ ಡೌಟ್ ಬರೋಲ್ಲ. ಇಲ್ಲಾಂದರೆ ಮಧ್ಯದಲ್ಲಿ ಏನು ಮಾಡಬೇಕು ಅನ್ನೋಂಥ ಡೌಟ್ಗಳು ನಿಮಗಿರುತ್ತೆ. ವಿಡಿಯೋಗೆ ಹೋಗೋಕ್ಕೆ ಮುಂಚೆ thank you universe ಅಂತ ಕಮೆಂಟಲ್ಲಿ ತಿಳಿಸಿ. Thank you ಯಾವಾಗಲೂ ನಾವು ಯೂನಿವರ್ಸಿಗೆ ತಿಳಿಸ್ತಾನೆ ಇರಬೇಕು. ನಾವು ಎಷ್ಟು ಸರಿ thank you ಹೇಳ್ತೀವೋ ಅಷ್ಟೇ ನಮಗೆ ಎಲ್ಲದಕ್ಕೂ ಪಾಸಿಟಿವ್ ಆದಂಥ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಇನ್ನು ನೀವು ಏನು ಮಾಡಬೇಕು, ಏನು ಬರಿಬೇಕು ಅನ್ನೋದಿಲ್ಲಿ ಹೇಳ್ತೀನಿ. ಇಲ್ಲಿ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ ಹಾಗೆ 5 ಅನ್ನೋ ನಂಬರ್ನ ಇಟ್ಕೊಂಡು ನಾವು ಮಾಡ್ತಿರೋದ್ರಿಂದ ನೀವು ಇದನ್ನು 55 ಟೈಮ್ಸ್ ಬರಿಬೇಕಾಗುತ್ತೆ. ಇದು 55 ಟೈಮ್ಸ್ 5 ಡೇಸ್ ಬರಿಬೇಕಾಗಿರುವಂಥ ಒಂದು ಟೆಕ್ನಿಕ್ ಇದು. ನೀವು ಟೈಮ್ ಫಾಲೋ ಮಾಡೋರಾದರೆ ಈವ್ನಿಂಗ್ ಇಲ್ಲ ಮಾರ್ನಿಂಗ್ ಬರೆಯೋಕ್ಕೆ ಕೆಲವ್ರಿಗಾಗಲ್ಲ. ಈವ್ನಿಂಗ್ ಟೈಮ್ ನೀವು 5 ಓ ಕ್ಲಾಕ್ ಟೈಮಲ್ಲಿ ಫ್ರೀ ಇದ್ದರೆ, ಇಲ್ಲ 5:05 ನೀವು ಫ್ರೀ ಇದ್ದರೆ, ಇಲ್ಲ 5:55 ಅಂದರೆ 5:55ಗೆ ನೀವು ಫ್ರೀ ಇದ್ದರೆ ಆ ಟೈಮಲ್ಲಿ ನೀವು ಇದನ್ನು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ಕೋಬಹುದು. ಅದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಯಾಕಂದರೆ ಪ್ರತಿಯೊಂದನ್ನು ನಾವು 5 5 ಫಾಲೋ ಮಾಡ್ತಿರೋದಕ್ಕೆ. ಇಲ್ಲ ನಿಮಗೆ ಆ ಟೈಮಲ್ಲಿ ನೀವು ಫ್ರೀ ಇಲ್ಲ, ಬರೆಯೋಕ್ಕಾಗಲ್ಲ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ, ನೀವು ಯಾವುದಾದ್ರೂ ಒಂದು ಟೈಮಲ್ಲಿ ನೀವು ಇದನ್ನು ಬರೀಬೋದು. ಆದರೆ ಒಂಚೂರು ಸ್ಟ್ರಾಂಗ್ ಆಗಿ ಇರಲಿ ಅನ್ನೋದಕ್ಕೋಸ್ಕರ ಆ 5ನ್ನು ನಾವು ತುಂಬ ಸ್ಟ್ರಾಂಗ್ ಆಗಿ ಯೂಸ್ ಮಾಡ್ತಾ ಇದ್ದೀವಿ ಇಲ್ಲಿ. ಹಾಗಾಗಿ 5 ಗಂಟೆಗೆ ನೀವು ಫ್ರೀ ಇದ್ದರೆ ನೀವು 5 ಗಂಟೆಗೆ ಬರೀಬೋದು, ಇಲ್ಲ 5:05ಗೆ ನೀವು ಫ್ರೀ ಇದ್ದರೆ 5:05ಗೆ ಬರೀಬೋದು, ಇಲ್ಲ 5:55ಗೆ ಫ್ರೀ ಇದ್ದರೆ 5:55ಗೆ ನೀವು ಇದನ್ನು ಬರೀಬೋದು. ಇನ್ನು ನೀವು ಬರೀಬೇಕಾಗಿರೋದು ಏನು ಅಂತ ನಾನು ಆಲ್ರೆಡಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಈ ರೀತಿ ನೀವು ಬರೀಬೇಕಾಗುತ್ತೆ. 55 ನಂಬರ್ಸ್ನ ನೀವು ಫಸ್ಟ್ ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ, 1 2 3 ಅಂತ. ಯಾಕಂದರೆ ನಾವು ಯಾವುದೇ ಒಂದು ಅಫರ್ಮೇಷನ್ ಬರೀಬೇಕಾದ್ರೂ ಸ್ಟಾರ್ಟಿಂಗಲ್ಲಿ 1 ಅಂತ ಬರ್ದು ಅಫರ್ಮೇಷನ್ ಬರೀಬಾರ್ದು, 2 ಅಂತ ಬರೆದು ಅಫರ್ಮೇಷನ್ ಬರೀಬಾರ್ದು. ಸೊ ಹಾಗಾಗಿ ಫಸ್ಟು ನಂಬರ್ಸ್ನ ನೀವು 55 ನಂಬರ್ಸ್ನ ನೀವು ಬರ್ದು ಒಂದು ಕಡೆ ಇಟ್ಕೊಂಡಾಗ ನಿಮಗೆ ಲೆಕ್ಕ ಆಲ್ರೆಡಿ ಅಲ್ಲಿದೆ. ನೆಕ್ಸ್ಟ್ ನೀವೇನು ಮಾಡಬೇಕು, ನೀವು ಬರಿಬೇಕಷ್ಟೇ. ನೀವು ಬರಿಬೇಕಾಗಿರೋದು ಇಷ್ಟೇ, I am happy and grateful for my new home. ಅಂದರೆ ನೀವು ಮನೆ ಬೇಕು ಅನ್ನೋರಾದರೆ, ನಾನು ಜಸ್ಟ್ ಎಕ್ಸಾಂಪಲ್ ಕೊಡ್ತಿದ್ದೀನಿ ಅಷ್ಟೇ. ನೀವು ಕಾರ್ ಬೇಕು ಅನ್ನೋದಾದರೆ I am happy and grateful for my new car, ಇಲ್ಲ ಫಾರ್ my new job. ಆ ಜಾಗದಲ್ಲಿ ನೀವೇನಾದರೂ ಫಿಲ್ ಮಾಡ್ಕೋಬೋದು. ನೀವು ಹ್ಯಾಪಿ ಆಗಿದ್ದೀರಾ, ನೀವು ಗ್ರೇಟ್ಫುಲ್ ಆಗಿದ್ದೀರಾ ಅಂತ ಅಷ್ಟೇ ಹೇಳ್ತಾ ಇರೋದು. ಇದನ್ನು ನೀವು 55 ಟೈಮ್ಸು ಬರೀಬೇಕಾಗುತ್ತೆ. ಈ ರೀತಿ 5 ಡೇಸ್ ಕಂಟಿನ್ಯೂಸ್ ಆಗಿ ಮಾಡಬೇಕಾಗತ್ತೆ. ಈ ಕಂಟಿನ್ಯೂಯೇಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದೇ ದಿನ ಮಧ್ಯದಲ್ಲಿ ನೀವು ಸ್ಕಿಪ್ ಮಾಡೋ ಹಾಗಿಲ್ಲ. ಹಾಗಾಗಿ ಈಗ ನೀವು ಯಾವಾಗ ಇದಕ್ಕೆ ಪೀರಿಯಡ್ಸ್ ನೋಡೋಂಥದ್ದೇನಿಲ್ಲ, ನಂಟು ಮುಟ್ಟು ಅದೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ. ಏನೇ ಆಗಿರೋಂಥ ಟೈಮಲ್ಲೂ ಬರಿಬೋದು. ನಿಮ್ಗೆ ಅದೇನಾದರೂ ಮೆಂಟಲಿ ನಾನು ಆ ರೀತಿ ಆ ಟೈಮಲ್ಲಿ ಬರೆಯೋಕ್ಕೆ ನಂಗೆ ಇಂಟ್ರೆಸ್ಟ್ ಇಲ್ಲ ಅನ್ನೋರಾದರೆ ಅದು ಮುಗಿದ ನಂತರ ಸ್ಟಾರ್ಟ್ ಮಾಡ್ಬೋದು. ಇಲ್ಲ ನಿಮ್ಗೆ ಗೊತ್ತಿರುತ್ತೆ 5 ಡೇಸ್, ಯಾಕಂದರೆ ಬರೀ 5 ಡೇಸ್ ಇರೋದ್ರಿಂದ ನೀವು ಯಾವಾಗ ಬೇಕಾದರೂ ಇದನ್ನು ಬರಿಬೋದು. ನಿಮ್ಮ ಟೈಮು, ನಿಮ್ಮ ಕನ್ವೀನಿಯನ್ಸ್ ನೋಡಿಕೊಂಡು ಯಾವಾಗ ಬರಿಬೇಕನ್ಸುತ್ತೋ ನೀವು ಆ ಟೈಮಲ್ಲಿ ಇದನ್ನು ಸ್ಟಾರ್ಟ್ ಮಾಡ್ಕೋಬೋದು. ಸ್ಟಾರ್ಟ್ ಮಾಡಿದ ಮೇಲೆ ಕಂಟಿನ್ಯೂಸ್ ಆಗಿ 5 ಡೇಸ್ ಇದನ್ನು ನೀವು ಮಾಡೋದ್ರಿಂದ ರಿಸಲ್ಟು ಪಾಸಿಟಿವ್ ಆಗಿ ಬೇಗ, ಆದಷ್ಟು ಬೇಗ ನಿಮಗೆ 5 ಡೇಸಲ್ಲಿ ರಿಸಲ್ಟ್ ಸಿಗುತ್ತೆ. ಇದು 100% ರಿಸಲ್ಟ್ ಸಿಗುವಂಥ ಒಂದು ಟೆಕ್ನಿಕ್ಕು. ನಾನು ಹೇಳಿದಾಗೆ ಎಷ್ಟೋ ಜನಕ್ಕೆ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಅಂದರೆ ಬಾಯಲ್ಲಿ ಹೇಳೋದವ್ರು ಯಾವುದು ನಾನು ಹೇಳಿದಾಗೆ ತಪ್ಪು ಹೇಳ್ತಿದ್ದಾರೋ ಏನೋ ಗೊತ್ತಿಲ್ಲ. ಕೆಲವೊಬ್ಬರಿಗೆ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕು ಅದು ಬಂದಿಲ್ಲ, ಆಗಿ ಬಂದಿಲ್ಲ ಅಂತ ಕೆಲವ್ರು ಹೇಳ್ತಾರೆ. ಅಂಥವ್ರಿಗೂ ಕೂಡ ಈ ಒಂದು ಟೆಕ್ನಿಕ್ ಮಾಡೋದ್ರಿಂದ 100% ರಿಸಲ್ಟ್ ಸಿಗುತ್ತೆ. ನಿಮ್ಮ ಆಸೆ ತುಂಬ ಸ್ಟ್ರಾಂಗ್ ಆಗಿದೆ, ನಿಮಗೆ ಒಂದು ಮನೆ ಬೇಕು ಅನ್ನೋದು ತುಂಬ ಆಳದಲ್ಲಿ ನಿಮ್ಮಲ್ಲೇ ಕೂತಿದೆ. ನಾವು ಯಾವತ್ತೂ ಡೌಟ್ ಪಡಬಾರ್ದು, ನಮಗೆ ಸಿಗುತ್ತೋ ಇಲ್ವೋ ಅನ್ನೋಂಥ ಡೌಟಲ್ಲಿ ನಾವು ಯಾವತ್ತೂ ಇರಬಾರ್ದು. ಯಾಕಂದರೆ ಯಾವಾಗ ನಮಗೆ ಏನು ಬಂದು ಸೇರುತ್ತೆ ಅನ್ನೋದು ನಮಗೇ ಗೊತ್ತಿರಲ್ಲ. ಅದು ಪ್ರತಿಯೊಂದು ಮನುಷ್ಯನ ಜೀವನನೇ ಹಾಗೆ ಇರೋದು. ಯಾವ ಟೈಮಲ್ಲಿ ನಮಗೆ ಸುಖ ಬರುತ್ತೆ, ಯಾವ ಟೈಮಲ್ಲಿ ನಮಗೆ ಕಷ್ಟ ಬರುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ. ಹಾಗಾಗಿ ನಾವು ಯಾವುದನ್ನು ಪ್ರಿಡಿಕ್ಟ್ ಮಾಡಬಾರ್ದು. ನನಗೆ ಹಿಂಗೆ ಆಗುತ್ತೆ, ನನಗಿಲ್ಲ, ನನಗೆ ಯಾವುದೇ ರೀತಿ ಸೋರ್ಸ್ ಆಫ್ ಇನ್ಕಮ್ ಇಲ್ಲ, ನನಗೆ ಎಲ್ಲಿಂದ ಒಂದು ಮನೆ ಆಗುತ್ತೆ, ಈ ರೀತಿ ಯೋಚನೆ ಮಾಡುವಂಥ ಎಷ್ಟೋ ಜನ ಇರ್ತಾರೆ. ಇಲ್ಲ ನಾನೊಂದು ಗಾಡಿ ತೊಗೋಬೇಕು ಅಂದ್ಕೊಂಡಿದ್ದೀನಿ, ಆದರೆ ನನಗೆ ಆ ಥರ ಅದಾಗಿ ಬರುತ್ತೆ ಅಂತ ನಂಗೆ ಅನ್ನಿಸ್ತಾನೆ ಇಲ್ಲ. ಈ ರೀತಿ ಯೋಚನೆಗಳನ್ನ ಫಸ್ಟು ಮನಸ್ಸಿಂದ ತೆಗೆದಾಕಬೇಕು. ಯಾಕೆಂದರೆ ಪ್ರತಿಯೊಂದೂ ನಮಗೆ ನಡಿಬೇಕು ಅಂದಾಗ ನಮ್ಮ ಮೈಂಡು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವೆಷ್ಟು ಹ್ಯಾಪಿಯಾಗಿದ್ದೀರಾ, ಇದು ನಡೆಯುತ್ತೆ ಅನ್ನೋದಕ್ಕೋಸ್ಕರ ನೀವೆಷ್ಟು ಎಕ್ಸೈಟ್ ಆಗಿದ್ದೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಖುಷಿಯಾಗಿರಬೇಕು, ಬೆಳಗಿಂದ ಸಂಜೆವರೆಗೂ ಹ್ಯಾಪಿಯಾಗಿರಿ. ಹೊರಗೆ ಏನು ಬೇಕಾದರೂ ಆಗಲಿ ಅದನ್ನೆಲ್ಲ ಮರಿಬೇಕು. ಯಾಕಂದರೆ ನಮ್ಮ ಸುತ್ತಮುತ್ತಲು ಏನಾದರೂ ನಡೀತಾ ಇದ್ದಷ್ಟು ನಮಗೇನಾಗುತ್ತೆ, ನೆಗೆಟಿವ್ ಫೀಲಿಂಗ್ಸ್ ಬರುತ್ತೆ. ನಮಗೆ ಗೊತ್ತಿರುತ್ತೆ ಇದು ನಡೀತಿದೆ, ಹೀಗೆ ಆಗ್ತಿದೆ ಅನ್ನೋದು. ಆದರೆ ಇನ್ನರ್ ಫೀಲಿಂಗ್ ಏನಿದೆ ಅಂದರೆ ಒಳಗಡೆಯಿಂದ ನಮಗೆ ನೋವಾಗ್ತಾ ಇದ್ದಾಗ ಏನಾಗುತ್ತೆ, ನೆಗೆಟಿವ್ ಎನರ್ಜಿ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಸೊ ನಾವು ಆದಷ್ಟು ಏನಾದರೂ ನಮ್ಮ ಸುತ್ತಲೂ ನಡೀಲಿ, ನಾನು ಮಾತ್ರ ಖುಷಿಯಾಗಿರಬೇಕು ಅನ್ನೋ ಅಂಥ ಒಂದು ಕಾನ್ಸೆಪ್ಟನ್ನ ಮೈಂಡಲ್ಲಿ ಇಟ್ಕೊಂಡು ಅದ್ರ ತಕ್ಕಂಗೆ ನಡಿಬೇಕು. ನಾವು ಎಷ್ಟು ಹ್ಯಾಪಿಯಾಗಿದ್ದಷ್ಟು ನಮ್ಮ ಸುತ್ತಲೂ ಇರುವಂಥ ನೆಗೆಟಿವ್, ಅಂದರೆ ನಮಗೆ ಯಾರು ನೋವು ಮಾಡ್ತಿದ್ದಾರೆ, ನಮಗೆ ಏನಕ್ಕೆ ಈ ರೀತಿ ಪ್ರಾಬ್ಲಮ್ಸ್ ಆಗ್ತಿದೆ, ಅದೆಲ್ಲ ಅದ್ರ ಪಾಡಿಗೆ ದೂರ ಆಗ್ತಾ ಹೋಗುತ್ತೆ. ನೀವು ಬೇಕಿದ್ರೆ ಟ್ರೈ ಮಾಡಿ ನೋಡಿ, ಒಂದು 10-20 ಡೇಸ್ ಕಂಟಿನ್ಯೂಸ್ ಆಗಿ ನೀವು ಹ್ಯಾಪಿಯಾಗೇ ಇರಿ. ಯಾವುದೇ ದುಃಖದ ವಿಷಯ ಬಂದ್ರೂ ಮೈಂಡಿಗೆ ಹಾಕೊಳ್ದಿರ ಹ್ಯಾಪಿಯಾಗಿರೋಕ್ಕೆ ಟ್ರೈ ಮಾಡಿ. ಅದು ಆಟೋಮೆಟಿಕ್ಕಾಗಿ ಸುತ್ತಲೂ ಹ್ಯಾಪಿಯಾಗಿರುವಂಥ ಒಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ. ನಾವು ಫಸ್ಟು ನಮಗೆ ಅದು ನಾವು ಪ್ರಾಕ್ಟಿಕಲಾಗಿ ಯೋಚನೆ ಮಾಡೋಕ್ಕಾಗಲ್ಲ, ನಂಗೆ ಅರ್ಥ ಆಗುತ್ತೆ. ಆದರೂ ಒಂದೊಂದು ಸರಿ ಏನಾಗುತ್ತೆ, ನಮಗೆ ನೆಗೆಟಿವ್ ಆಗಿರೋ ಥಾಟ್ಸೇ ಜಾಸ್ತಿ ಆಗುತ್ತೆ. ಆವಾಗ ನೆಗೆಟಿವ್ ಆಗಿರುವಂಥ ಎನರ್ಜಿ ನಮ್ಮ ಸುತ್ತಲೂ ಓಡಾಡುವಾಗ ಏನಾಗುತ್ತೆ, ಈ ರೀತಿಯಾದಂಥ ಏಂಜಲ್ ನಂಬರ್ಸ್ ಇರ್ಬೋದು, ಅಫರ್ಮೇಷನ್ಸ್ ಇರ್ಬೋದು, ಈ ರೀತಿ ನಾವು ಸ್ವಿಚ್ ವರ್ಡ್ಸ್ ಎಲ್ಲ ಟ್ರೈ ಮಾಡುವಾಗ ಅದು ನಡೆದೇ ಇರೋಂಥ ಚಾನ್ಸಸ್ ಇರ್ಬೋದು. ಹಾಗಾಗಿ ನೀವು ಹ್ಯಾಪಿಯಾಗಿ ಇದ್ದಷ್ಟು ಪ್ರತಿಯೊಂದು ನಡೆಯುತ್ತೆ. ಹಾಗೆ ನಿಮ್ಮ ಆಸೆ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿರಬೇಕು. ಒಂದು ಜಾಬ್ ನಿಮಗೆ ಬೇಕು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಇರುತ್ತೆ ಅನ್ನೋವಂಥದ್ದು ನಿಮಗೆ ಗೊತ್ತಿರಬೇಕು. ಇನ್ನೊಂದು, ನಾನು ಸಿಗುತ್ತೋ ಇಲ್ವೋ, ನಾನು ಇಂಜಿನಿಯರಿಂಗ್ ಆಗಿದೆ, ನನಗೆ ಈ ಜಾಬ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಎಷ್ಟೋ ಜನ ಮನೇಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ, ಆ ರೀತಿ ಯೋಚನೆಗಳು ಬರಬಾರ್ದು. ನಿಮ್ಮ ಹಾರ್ಡ್ ವರ್ಕ್ ಏನಿದೆ ಅದ್ರ ಮೇಲೆ ನೀವು ದೇವ್ರ ಮೇಲೆ ಭಾರ ಹಾಕ್ತಿರೋದು, ನೆಕ್ಸ್ಟು ನೀನು ನೋಡ್ಕೊ ಅನ್ನೋದು. ಆ ನೆಕ್ಸ್ಟ್ ಲೆವೆಲೇನೆ ಈ ರೀತಿಯಾದಂಥ ಟೆಕ್ನಿಕ್ಗಳು ನಿಮ್ಮವರೆಗೂ ಅದು ರೀಚ್ ಆಗ್ತಿದೆ, ನಿಮ್ಮವರೆಗೂ ವೀಡಿಯೋ ರೀಚ್ ಆಗ್ತಿದೆ ಅಂದರೆ ಈ ಒಂದು ಟೆಕ್ನಿಕ್ನ ನೀವು ಯೂಸ್ ಮಾಡಿ ಅಂತ ಆ ಯೂನಿವರ್ಸ್ ನಿಮಗೆ ಹೇಳ್ತಿರೋದು. ನಿಮ್ಮವರೆಗೂ ಅದು ಬಂದಿದೆ ಅಂದರೆ ನಿಮಗೋಸ್ಕರನೇ ಮಾಡಿರೋ ಥರ ಅದು. ಹಾಗಾಗಿನೇ ನಾನು thank you universe ಅಂತ ಸ್ಟಾರ್ಟಿಂಗಲ್ಲೇ ಕಮೆಂಟಲ್ಲಿ ತಿಳಿಸಿ ಅಂತ ಕೂಡ ನಿಮಗೆ ಹೇಳಿದ್ದು. ಹಾಗಾಗಿ ನಾವು ಯಾವಾಗಲೂ thank you ಹೇಳಿದಾಗ ಏನಾಗುತ್ತೆ, ಇನ್ನೊಂದಷ್ಟು ನಮಗೆ ಪಾಸಿಟಿವ್ ಆಗಿರುವಂಥ ವಿಷಯಗಳು ನಡೆಯುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಒಂದು ಅಫರ್ಮೇಷನ್, ಈ ಒಂದು ಟೆಕ್ನಿಕ್ನ ನೀವು 55 ಟೈಮ್ಸ್ 5 ಡೇಸ್ ಟ್ರೈ ಮಾಡೋದ್ರಿಂದ ನೀವು ಏನು ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತೀರೋ ಅದು ಖಂಡಿತ ನೆರವೇರುತ್ತೆ. ಇನ್ನು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ನಮಸ್ಕಾರ.